Hello everyone, welcome to our channel. ಇವತ್ತಿನ ದಿವಸ BBK Bigg Boss Kannada season 11ಗೆ 6 finalist ಬಂದಿದ್ದಾರೆ. ಅವ್ರಲ್ಲಿ ಯಾರು ಗೆಲ್ಬೋದು, ಯಾರು ಗೆಲ್ಲಲ್ಲ ನಂಗೆ ಗೊತ್ತಿಲ್ಲ. ಆದರೆ ಯಾರು ಹೇಗೆ ನೋಡೋಣ ಬನ್ನಿ. ಮೊದಲನೇದಾಗಿ ಮಂಜಣ್ಣ ಅವರಿದ್ದಾರೆ, ಉಗ್ರ ಮಂಜು ಅವರು. ಉಗ್ರ ಮಂಜು ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಇವರು ಒಬ್ಬ ಒಳ್ಳೆ ವ್ಯಕ್ತಿ ಅಂತಲೇ ಹೇಳ್ಬೋದು. ಟಾಸ್ಕ್ ಅಂತ ಬಂದರೆ ಮಾತ್ರ ಚಿಂದಿ ಸೂಪರಾಗಿ ಮಾಡ್ತಾಯಿದ್ರು. ಒಂದು ಸ್ವಲ್ಪ ದಿವಸ ಸೈಲೆಂಟಾಗೂ ಆಗೋಗಿದ್ರು. ಬಟ್ ಫ್ರೆಂಡ್ಶಿಪ್ಗೆ ತುಂಬ ಬೆಲೆ ಕೊಡ್ತಾರೆ ಅಂತ ಗೊತ್ತಾಗುತ್ತೆ. ಇದ್ದವರಿಗೆ ಒಳ್ಳೆಯ ಗೆಳೆಯ, ಹಾಗೆ ಅಣ್ಣ ಆಗಿ ಇದ್ದರು. Grey area king, strategic master ಆಗಿದ್ದರು. ಗೌತಮಿ ಅವ್ರ ಜೊತೆ ಒಳ್ಳೆ ಫ್ರೆಂಡ್ಶಿಪ್ ಇತ್ತು. ಹಾಗೆಯೇ ಮೋಕ್ಷಿತ ಅವ್ರಿಗೂ ಕೂಡ ಅಣ್ಣ ಆಗಿದ್ದರು. ಸೊ ಒಳ್ಳೆ ವ್ಯಕ್ತಿ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಅವರು ಒಂದು ಸ್ಟ್ರಾಂಗ್ ಪರ್ಸನಾಲಿಟಿ ಅಂತಲೇ ಹೇಳ್ಬಹುದು. ತುಂಬ ವಿಚಾರದಲ್ಲಿ ಅವರನ್ನು ಮೆಚ್ಚಲೇಬೇಕು. ಅವ್ರ ಜೊತೆಗೆ ಇದ್ದವ್ರನ್ನ ಅವ್ರು ತುಂಬ ಸೇಫ್ ಆಗಿ ನೋಡ್ಕೊಳ್ತಾರೆ. ರಂಜಿತ್ ಅವತ್ತು ನಾನು ಜಗದೀಶ್ ಅವರಿಗೆ ಹೊಡಿತೀನಿ ಅಂತ ಹೋದಾಗ ತುಂಬ ತಾಳ್ಮೆಯಿಂದ ಇರು ಅಂತ ಹೇಳಿರ್ತಾರೆ, ಬುದ್ಧಿ ಹೇಳಿರ್ತಾರೆ. ಹಾಗೆಯೇ ರಜತ್ ಅಷ್ಟೇ ಕೋಪ ಮಾಡ್ಕೊಂಡು ಅವತ್ತು ಧನುಗೆ ಹೊಡಿಯೋಕ್ಕೆ ಹೋದಾಗ ತುಂಬಾ ಸ್ಟ್ರಾಂಗಾಗಿ ಹಿಡ್ಕೊಂಡು ತಡೆದ್ರು. ಅದೇ ಅಂದರೆ ಇಲ್ಲಿ ಜಗದೀಶ್ ಅವರು ಮತ್ತು ಧನು ಅವರು ಅವರನ್ನು ಅಷ್ಟೇ ಟ್ರಿಗರ್ ಮಾಡಿದ್ರು ಬಿಡಿ. ಬಟ್ ಧನು ಅವರು ಈ ವಿಚಾರದಲ್ಲಿ ಮಾತ್ರ ನನಗೆ ಇಷ್ಟ ಆಗಲಿಲ್ಲ. ಯಾಕಂದರೆ ಒಬ್ಬ ವ್ಯಕ್ತಿನ ಕೆನ್ನೆ ಮುಟ್ಟಿ ಆ ಥರ ರೇಗಿಸೋದು ಎಷ್ಟು ಮಾತ್ರ ಸರಿ ಅಲ್ವಾ? ಟ್ರಿಗರ್ ಮಾಡೇ ಮಾಡಿದರು ಅವತ್ತಂತೂ. ಆಮೇಲೆ ರಜತ್ ಅವತ್ತು ತ್ರಿವಿಕ್ರಮ್ ತಡಿದಿರದಿದ್ದರೆ ರಜತ್ ಔಟ್ ಆಗಿರ್ತಾಯಿದ್ರು. ರಜತ್ ಆಗ ತುಂಬ ಸ್ಪೀಡಾಗಿ ಫೇಮಸ್ ಆಗ್ತಿದ್ರು. ಆ ಸಂದರ್ಭದಲ್ಲಿ ತ್ರಿವಿಕ್ರಮ್ಗೆ ಪೈಪೋಟಿ ಅಂತ ಆಗ ಸಿಕ್ಕಿದ್ದೇ ಟಾಸ್ಕಲ್ಲಿ ಈ ರಜತ್ ಅವರು. ಆದರೆ ತ್ರಿವಿಕ್ರಮ್ ಆರಾಮಾಗಿ ತನ್ನ ಒಬ್ಬ ಪೈಪೋಟಿನ ಹೊರಾಗ್ಬೋದಿತ್ತು. ಆದರೆ ಆ ವ್ಯಕ್ತಿ ತುಂಬಾ ಜೆನ್ಯೂನ್ ಅನಿಸಿದ್ದು ಈ ವಿಚಾರದಲ್ಲೇ. ಯಾಕಂದರೆ ಪೈಪೋಟಿ ಆಗಿದ್ರು ಸರಿನೇ, ಸೊ ಸೇವ್ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಒಳ್ಳೆ ವ್ಯಕ್ತಿ ಅನಿಸ್ತು ನನಗೇನು. ಹಾಗೆಯೇ ಇನ್ನು ಮೋಕ್ಷಿತ ಅಂತೂ ತುಂಬಾ ಟ್ರಿಗರ್ ಮಾಡ್ತಿದ್ಲು, ಗೋಮುಖ ವ್ಯಾಘ್ರ ಹಾಗೆ ಹೀಗೆ ಅಂತ. ಅದೇ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ದಿದ್ರೆ ತಿರುಗಿ ಬೈದಿರೋರು ಸರಿಯಾಗಿ. ಅಂದರೆ ತ್ರಿವಿಕ್ರಮ್ ಸುಮ್ಮನೆ ನಕ್ಕು ಸುಮ್ಮನೆ ಆದ. ಅದೇ 10th season ಅವರಾಗಿದ್ದಿದ್ರೆ ಕಥೆನೇ ಬೇರೆ ಆಗಿರ್ತಾಯಿತ್ತು. 10ನೇ ಸೀಸನ್ ಅವರಂತೂ ತುಂಬ ಸ್ಟ್ರಾಂಗ್ ಆಗಿದ್ರು ಬಿಡಿ. ತ್ರಿವಿಕ್ರಮ್ ಅವರು ಕೂಡ 10th ಸೀಸನಲ್ಲಿ ಇದ್ದರೆ ಚೆನ್ನಾಗಿರುತ್ತೆ. ಟಾಸ್ಕ್ ಆಗಲಿ, ಪೈಪೋಟಿ ಆಗಲಿ, ಮೈಕಲ್, ನಮ್ಮ ವಿನ್ನರ್ ಕಾರ್ತಿಕ್, ವಿನಯ್ ಅವರು ಎಲ್ಲ ಸ್ಟ್ರಾಂಗ್ ಆಗಿದ್ರು. ಅವ್ರ ಜೊತೆ ಇವರು ಇದ್ದಿದ್ರೆ ಚೆನ್ನಾಗಿರುತ್ತೆ ಅನಿಸ್ತಿತ್ತು. ಈಗ ಹೇಗಾಗೋಗಿದೆ ಅಂದರೆ ಟಾಸ್ಕಲ್ಲಿ ಇವ್ರು ಆಡಕ್ಕೆ ಹೋಗ್ತಾರೆ, ಆದರೆ ಪೈಪೋಟಿನೇ ಅಷ್ಟು ಇದ್ದಾರೆ ಅಂತಲೇ ಅನ್ಸಲ್ಲ ಸ್ಟ್ರಾಂಗ್ ಆಗಿ ಪೈಪೋಟಿ ಕೊಡೋಕ್ಕೆ. ರಜತ್ ಅವ್ರು ಬಂದಮೇಲೆ ಸ್ವಲ್ಪ ಪರವಾಗಿಲ್ಲ ಅನಿಸ್ತು. ಇನ್ನು ಮಂಜು ಅವರು ಗ್ರೇ ಸ್ಟ್ರಾಟಜಿಗೆ ಸರಿಯಾಗಿ ಗ್ರೇ ಸ್ಟ್ರಾಟಜಿನೇ ಕೊಡ್ತಾರೆ, ಟಾಂಗ್ ಕೊಡ್ತಾರೆ ಚೆನ್ನಾಗಿ ತ್ರಿವಿಕ್ರಮ್ ಅವರು. ಮಂಜು ರಾಜ ಮಂಜು ಉಗ್ರ ಮಂಜು ಅವರು ರಾಜ ಟಾಸ್ಕ್ ಮಾಡಿದಾಗ ಎಷ್ಟು ಚಂದ ಕೈ ಕಟ್ಟಿ ನಿಲ್ತಿದ್ರು ಅಲ್ವಾ ಅವರು. ನನಗಂತೂ ಒಬ್ಬ ಈ ವ್ಯಕ್ತಿ ಹೀಗೂ ಇರೋಕ್ಕೆ ಸಾಧ್ಯನಾ ಅನ್ಸ್ಬಿಡ್ತು. ಯಾಕಂದರೆ ಕೈ ಕಟ್ಟಿ ತಲೆ ತಗ್ಸಿ ಎಷ್ಟು ನೀಟಾಗಿ ನಿಂತಿದ್ದ ಅಂದರೆ, ಅಷ್ಟು ಮೈಕಟ್ಟಾಗಿರುವಂಥ ವ್ಯಕ್ತಿ ಒಂದು ಟಾಸ್ಕ್ ಆಗಲಿ ಏನಕ್ಕೆ ಆಗಲಿ ಆ ರೀತಿ ನಿಲ್ಲಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಮಾಡೋ ಪ್ರತಿ ಕೆಲಸಕ್ಕೂ ತುಂಬ ಬೆಲೆ ಕೊಟ್ಟು ನಡ್ಕೊಳ್ತಿದ್ದ ತ್ರಿವಿಕ್ರಮ್ ಅವರು. ದಿನ ವರ್ಕೌಟ್ ಕೂಡ ಮಾಡೋದು, ಡಿಸಿಪ್ಲಿನರಿ ಇತ್ತು. ಈ ವಿಚಾರ ಅಂತೂ ತುಂಬ ಒಳ್ಳೆ ವಿಚಾರ ಅಂತ ನನಗೆ ಅನಿಸ್ತಪ್ಪ. ಯಾಕಂದರೆ ನಂಗಂತೂ ಡೈಲಿ ವರ್ಕೌಟ್ ಮಾಡೋದು ಅಂದರೆ ತುಂಬ ಕಷ್ಟ. ಬಟ್ ಈ ವಿಚಾರದಲ್ಲಿ +1 ಮಾರ್ಕ್, ಒಂದು ಮಾರ್ಕ್ ಎಕ್ಸ್ಟ್ರಾನೇ ಕೊಡಲೇಬೇಕಲ್ವಾ? ಅದರಲ್ಲೂ ಅಲ್ಲಿ ಕೊಡೋ ಊಟಕ್ಕೆ ವರ್ಕೌಟ್ ಮಾಡಬೇಕಂದ್ರೆ ತುಂಬ ಕಷ್ಟ ಬಿಡಿ. ನಾರ್ಮಲಾಗಿ ಓಡಾಡ್ಕೊಂಡಿರೋದಕ್ಕೆ ಕಷ್ಟ, ಅದು ಸಿಕ್ಕಿಲ್ಲ ಸಿಕ್ಕಿಲ್ಲ ಅಂತಾರೆ. ಅಂಥದ್ರಲ್ಲಿ ಡಿಸಿಪ್ಲಿನಲ್ಲಿ ಫಾಲೋ ಮಾಡೋದು ತುಂಬ ಕಷ್ಟ. ಬೇರೆ ಸೀಸನಲ್ಲಿ ಇವರು ಅಗ್ನಿಸಾಕ್ಷಿ ಸೀರಿಯಲ್ ಹೀರೋಯಿನ್ ಇದ್ರಲ್ಲ, ಅವರು ಅಷ್ಟೇ ಯೋಗ ಮಾಡ್ತಿದ್ರು. ಅದು ನನಗೆ ಇಷ್ಟ ಆಗ್ತಿತ್ತು. ಡಿಸಿಪ್ಲಿನರಿ ಕೂಡ ಒಬ್ಬ ಮನುಷ್ಯನಿಗೆ ತುಂಬಾ ಮುಖ್ಯ, ಅದು ನನಗೆ ಇಷ್ಟ ಆಗುತ್ತೆಪ್ಪ. ಸೊ ಆ ವಿಚಾರದಲ್ಲಾಗಲಿ ಮೆಂಟಲಿ ಅಷ್ಟೇ ತುಂಬ ಸ್ಟ್ರಾಂಗ್ ಆಗಿದ್ದಾರೆ, ಲೆಕ್ಕಾಚಾರನೂ ಚೆನ್ನಾಗಿ ಆಗ್ತಾರೆ, ಬುದ್ಧಿವಂತ ಕೂಡ ಅಂತಲೇ ಹೇಳ್ಬೋದು ತ್ರಿವಿಕ್ರಮ್ ಅವರು. ಬಟ್ ಸ್ವಲ್ಪ ಏನಂದರೆ ಸ್ವಲ್ಪ ಫ್ರೆಂಡ್ಶಿಪ್ ಜಾಸ್ತಿ ಬೆಲೆ ಕೊಡ್ತಾ ಇರ್ತಾರೆ. ಸೀಸನ್ 10ನಲ್ಲಿ ಇದ್ದಿದ್ದರೆ ಒಳ್ಳೆ ಪೈಪೋಟಿ ಇರ್ತಿತ್ತು. ಏನು ಮಾಡೋಕ್ಕಾಗುತ್ತೆ, ಸೀಸನ್ 11 ಬಂದಿದ್ದಾರೆ. ಇಲ್ಲೇನಂದರೆ ಈ ಟಾಸ್ಕ್ಗಳಲ್ಲಿ ತುಂಬ ಓಡಾಡೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಹಾಗೆ ಎಷ್ಟೋ ಟಾಸ್ಕ್ಗಳು ಲಾಸ್ಟ್ ಅಷ್ಟಕ್ಕೆ ಸಿಕ್ಕಲೇ ಇಲ್ಲ. ಮೇನ್ ಇದೇನೆ. ಹಾಗೆ ವ್ಯಕ್ತಿತ್ವ ಅಂತ ಬಂದರೆ ಫ್ರೆಂಡ್ಶಿಪ್ ಅಂತ ತುಂಬ ವ್ಯಾಲ್ಯೂ ಕೊಡ್ತಾರೆ. ಅದರಲ್ಲೂ ಒಂದು ಟಾಸ್ಕ್ ಬರುತ್ತೆ ಫೈನಲಲ್ಲಿ, ಹನುಮಂತು ಮತ್ತು ಗೌತಮಿ ಅವರು, ಹಾಗೇನೆ ತ್ರಿವಿಕ್ರಮ್ ಮತ್ತು ಭವ್ಯ. ಅವ್ರಿಗೆ ಎಷ್ಟು ನಾಜೂಕಾಗಿ ಟಾಸ್ಕ್ನ ಮಾಡ್ತಾರೆ ಅಂದರೆ ತ್ರಿವಿಕ್ರಮ್ ಅವರು ಅವಾಗ ಭವ್ಯ ಅವ್ರು ವಿನ್ ಆಗಿ ಇದು ಕ್ಯಾಪ್ಟನ್ ಆಗ್ತಾರೆ. ಯಾರಿಗೇ ಆಗಲಿ ಅವ್ರ ಜೊತೆ ಸುತ್ತ ಯಾರೇ ಇರಲಿ ಅವ್ರನ್ನ ತುಂಬ ಸೇಫಾಗಿ ನೋಡುವಂಥ ಗುಣ ಇರೋದು ತ್ರಿವಿಕ್ರಮ್ ಅವ್ರಿಗೆ. ಹಾಗೇನೆ ಮೊನ್ನೆ ಧನು ಅದು ಮಿಸ್ಟೇಕ್ ಆಗೋಗುತ್ತೆ, ಇದು ಕನ್ನಡಿ ನೋಡಿಕೊಂಡು ಟಾಸ್ಕ್ ಮಾಡಿದ್ರು ಅಂತ. ಅವಾಗ ಅಷ್ಟೇ ಆ ಸ್ಥಾನದಲ್ಲಿ ಯಾರಾದ್ರು ಇದ್ದಿದ್ರೆ ಅಂತ ಫೈನಲ್ ಸಿಚುವೇಶನಲ್ಲಿ ಓ ಸಿಕ್ಕಿದ್ದೆ ಚಾನ್ಸು, ಅವ್ರನ್ನ ನೆಗೆಟಿವ್ ಆಗಿ ಪೋರ್ಟ್ರೇಟ್ ಮಾಡೋಣ ಇನ್ನೂ ಚೆನ್ನಾಗಿ ಅಂತಾನೆ ಯೋಚನೆ ಮಾಡೋರು ಜಾಸ್ತಿ ಇರ್ತಾರೆ. ಬಟ್ ತ್ರಿವಿಕ್ರಮ್ ಅವ್ರು ಹೇಳೋ ಒಂದು ಮಾತಿದೆ ಅಲ್ಲ, ಅವ್ರು ಅಷ್ಟು ಬೇಜಾರಾಗಿದ್ದಾಗ ತ್ರಿವಿಕ್ರಮ್ ಅವ್ರು ಒಂದು ಮಾತು ಹೇಳ್ತಾರೆ, ಏ ಯಾರು ತಾನೇ ತಪ್ಪು ಮಾಡಲ್ಲ, ನೀನೇನು ಯಾರು ಮಾಡ್ದಿರ ತಪ್ಪು ಮಾಡಿದ್ಯಾ ಅಂತ ಬಿಟ್ಟು ಧನು ಅವ್ರಿಗೆ ಸಮಾಧಾನ ಹೇಳ್ತಾರಲ್ಲ, ತುಂಬಾನೇ ಇಷ್ಟ ಆಯಿತು. ಏನಂದರೆ ತ್ರಿವಿಕ್ರಮ್ ಅವರು ಅವ್ರ ಸುತ್ತ ಯಾರೇ ಇರಲಿ, ಅವ್ರು ಬೈತಾ ಇರಲಿ, ಅವ್ರು ಹೊಗಳ್ತಾ ಇರಲಿ, ಎಲ್ಲರೂ ಒಂದೇ ಸಮ ನೋಡುವಂಥ ಗುಣ ಇದೆ. ಅಲ್ಲಿ ಸ್ವಲ್ಪ ಎಷ್ಟೋ ಜಗಳ ಆಡೋದನ್ನ ತಪ್ಪಿಸಿರೋದೇ ತ್ರಿವಿಕ್ರಮ್ ಅಂತಾನೆ ಹೇಳ್ಬೋದು. ಒಳ್ಳೆ ವ್ಯಕ್ತಿತ್ವ ಅನಿಸ್ತು ನನಗಂತೂ. ಅವ್ರ ಡಿಸಿಪ್ಲಿನರಿ ಕೂಡ ಹಾಗೇನೆ ಚೆನ್ನಾಗಿದೆ. ಸೋತಾಗಂತೂ ಯಾರಾದರೂ ಬೇಜಾರಾಗಿದ್ದಾಗಂತೂ ಅವರು ಸಮಾಧಾನ ಮಾಡ್ತಾರೆ. ಅದು ಧನುಚರಾಗಿರ್ಬೋದು, ಭವ್ಯ ಆಗಿರ್ಬೋದು, ರಜತ್ ಇರ್ಬೋದು, ಯಾವುದೇ ಪ್ರಾಬ್ಲಮ್ ಆಗಿದ್ರು ಕೂಡ ಆ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಥರ ಮಾತಾಡ್ತಾರೆ, ಸಮಾಧಾನ ಮಾಡ್ತಾರೆ. ಯಾರ ಜೊತೆನಾದರೂ ಜಗಳ ಆಗಿದ್ರೆ ಅವ್ರ ಜೊತೆ ಜಗಳ ಕಂಟಿನ್ಯೂ ಮಾಡೋಕ್ಕೆ ಇಷ್ಟಪಡಲ್ಲ, ಎಲ್ಲರ ಜೊತೆ ಖುಷಿ ಖುಷಿಯಾಗಿರ್ಬೇಕು ಅಂತ ಯೋಚನೆ ಮಾಡೋ ವ್ಯಕ್ತಿ ಅಂದರೆ ತ್ರಿವಿಕ್ರಮ್ ಅಂತ ನನಗನ್ನಿಸ್ತು. ವ್ಯಕ್ತಿತ್ವದ ಆಟ ಅಂತ ಬಂದರೆ ಸೀಸನ್ 11 ತುಂಬ ಒಳ್ಳೆ ವ್ಯಕ್ತಿಗಳಿದ್ದಾರೆ ಅನಿಸ್ತು. ಯಾರೇ ಆಗಲಿ ಇಷ್ಟು ದಿವಸ ಸೈಲೆಂಟಾಗಂತೂ ಇರೋಕ್ಕಾಗಲ್ಲ, ಅವ್ರು ಎಷ್ಟು ಆಡಬೇಕು ಅಷ್ಟು ಆಡಿದ್ದಾರೆ. ಆದರೆ ಸೂಪರ್ ಮಾತ್ರ ಈ ಸೀಸನ್ ಮಾತ್ರ. ವ್ಯಕ್ತಿತ್ವದ ಅಂತ ಬಂದಾಗ ಸೀಸನ್ 11 ಸೂಪರು, TRP ಬಂದಾಗ ಸೀಸನ್ 10 ಸೂಪರು. ಅದೊಂಥರ ಚೆನ್ನಾಗಿತ್ತು. ಬಟ್ ಅವ್ರು ಬೇಗ ಬೇಗ ಜಗಳ ಆಡ್ತಿದ್ರಪ್ಪ, ಸಿಕ್ಕಾಪಟ್ಟೆ ಜಗಳ ಆಡ್ತಿದ್ರು. ಇಲ್ಲಿ ಒಂಥರ, ಅಲ್ಲಿ ಟಾಸ್ಕ್ಗಳು ಆಡಬೇಕಾದ್ರೆ ಅಲ್ಲೊಂಥರ ವ್ಯಕ್ತಿತ್ವ ಕಾಣಿಸ್ತಿತ್ತು, ಇಲ್ಲಿ ಟಾಸ್ಕ್ಗಳು ಆಡ್ಬೇಕಾದ್ರೆ ಇಲ್ಲೊಂಥರ ವ್ಯಕ್ತಿತ್ವ ಕಾಣುತ್ತೆ. ಆದಷ್ಟು ಸಮಾಧಾನವಾಗಿ ನಿಭಾಯಿಸುವಂಥ ಗುಣ ಇರೋದು ತ್ರಿವಿಕ್ರಮ್ ಅವ್ರಿಗೆ ಅನಿಸುತ್ತೆ ನನಗೆ. ನಾವು ಇವ್ರಿಗೆ ಗೆದ್ರೆ ಬೆಟರ್ ಅಂತ ಅನ್ಸುತ್ತೆ ಎಲ್ಲರಿಗೂ ಹೋಲಿಸಿದ್ರೆ. ವ್ಯಕ್ತಿತ್ವದ ಆಟಕ್ಕೆ ಒಂದು ಬೆಲೆ ಸಿಗುತ್ತೆ ಅಂತ ಅನ್ಸುತ್ತೆ ತ್ರಿವಿಕ್ರಮ್ ಅವ್ರಿಗೆ ಗೆದ್ರೆ. ಓಕೆ, ನೆಕ್ಸ್ಟ್ ಮೋಕ್ಷಿತ್ ಅವರು. ಮೋಕ್ಷಿತ್ ಅವರಂತೂ ತುಂಬಾ ಬುದ್ಧಿವಂತ ಹುಡುಗಿ ಅಂತಲೇ ಹೇಳ್ಬೋದು. ಈ ಸೀಸನಲ್ಲಿ ಅಂತೂ ಮೊದಲು ಇನ್ನೇನು ಔಟ್ ಆಗ್ತಾರೆ ಅಂದ್ಕೊಂಡಿದ್ವಿ, ಇನ್ನೇನು ಹೋಗ್ತಾರೆ ಅಂತ ಅಂದ್ಕೊಂಡಿದ್ವಿ. ಇವಾಗ ತುಕಲಿ ಅವ್ರ ವೈಫ್ ಹೋಗುವಾಗ ಇವರು ಅವರು ಇಬ್ಬರಲ್ಲಿ ಯಾರು ಹೋಗ್ತಾರೋ ಏನೋ ಅಂತ ಅವಾಗ ಸೈಲೆಂಟಾಗಿ ಎತ್ತಿದ್ರು ಇವರು. ಆಮೇಲೆ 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 ತ್ರಿವಿಕ್ರಮ್ನ ಬೈಕೊಂಡು ಬೈಕೊಂಡೇ ಮುಂದಕ್ಕೂ ಹೋದ್ರು ಅಂತಲೇ ಅನ್ಬೋದು. ಫೈನಲ್ಗೆ ಬಂದೇ ಬಿಟ್ರು ಒಟ್ಟಿನಲ್ಲಿ. ಮಂಜುಗೆ ಮತ್ತು ಗೌತಮಿಗೆ ಮೊದಲು ತುಂಬಾ ಕ್ಲೋಸ್ ಇದ್ರು. ಆಮೇಲೆ ಶಿಶಿರ್ಗೆ ಮತ್ತು ಐಶ್ವರ್ಯಗೆ ಕ್ಲೋಸ್ ಆದರು, ಆಮೇಲೆ ಚೈತ್ರಗೆ ಕ್ಲೋಸ್ ಆದರು. ನಂತರ ಟಾಸ್ಕ್ ಬಂದಾಗ ಭವ್ಯ ಜೊತೆ ಲಾಸ್ಟಿಗೆ ಅವ್ರ ಜೊತೆ ಕ್ಲೋಸ್ ಆಗಿಬಿಟ್ರು. ಇಷ್ಟು ಬುದ್ಧಿವಂತಿಕೆ ನಿಜವಾಗಿಯೂ ಅಲ್ಲಿರೋರಿಗೆ ಯಾರಿಗೂ ಇಲ್ಲ. ಇನ್ನು ಯಾವಾಗಲೂ ತ್ರಿವಿಕ್ರಮ್ ಅವ್ರ ಜೊತೆ ಜಗಳ ಆಡ್ತಿರ್ತಾರೆ. ಆದರೂ ಜನ ನೋಡಿ ಜಗಳ ಆಡ್ತಿದ್ರು ಸರಿನೇ, ತ್ರಿಮೋಕ್ಷಿ ಅಂತ ಫೇಮಸ್ ಮಾಡಿಬಿಟ್ಟಿದ್ದಾರೆ. ಏನು ಮಾಡೋಣ, ಅವ್ರ ಆ್ಯಕ್ಚುಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನ ಸರಿ ಮಾಡ್ಕೊಂಡ ಅಂತ ತ್ರಿವಿಕ್ರಮ್ ಅವರು. ಬಟ್ ಇಲ್ಲಿ ನೋಡಿದ್ರೆ ತ್ರಿಮೋಕ್ಷಿ ಅಂತಲೇ ಇಬ್ಬರು ಜೋಡಿನೇ ಮಾಡಿಬಿಟ್ರು ಜನ. ಜನ ಜಗಳ ಆಡೋದನ್ನು ಕೂಡ ಲವ್ ಆಗಿ ಕನ್ವರ್ಟ್ ಮಾಡಬಹುದು ಅಂತ ಅವರಿಗೂ ಗೊತ್ತಿರಲ್ಲ ಬಿಡಿ. ಪಾಪ ಒಟ್ಟಾರೆಯಾಗಿ ಒಂಟಿಯಾಗಿ ಆಡ್ತಿದ್ರು ಏಕೈಕ ವ್ಯಕ್ತಿ ಮೋಕ್ಷಿತ್ ಅವರು.
ಮೋಕ್ಷಿತ್ ಅವರು, ಓಕೆ, ಮೋಕ್ಷಿತ್ ಅವ್ರನ್ನ ಒಟ್ಟಿನಲ್ಲಿ ಇದೊಂಥರ ಚೆನ್ನಾಗಿದೆ. ಒಟ್ಟಿನಲ್ಲಿ ಬುದ್ಧಿವಂತಿಕೆ ಇರಲೇಬೇಕು ಮನುಷ್ಯ ಅಂದಮೇಲೆ. ಎಲ್ಲ ಅದಕ್ಕೂ ಎಮೋಷ್ನಲ್ ಆಗ್ತಾ ಹೋಗ್ತಿದ್ರೆ ಲೈಫಲ್ಲಿ ಬದುಕೋಕ್ಕಾಗುತ್ತಾ? ಈ ಥರನೂ ಇರಬೇಕು ಅನ್ಸುತ್ತೆ ಒಂದೊಂದ್ಸಲ. ನೆಕ್ಸ್ಟ್ ಹನುಮಂತ ಅವರು. ಹನುಮಂತ ಅವರು ಒಬ್ಬ ಒಳ್ಳೆಯ ಸಂಗೀತಗಾರ, ಚೆನ್ನಾಗಿ ಹಾಡು ಹೇಳ್ತಾರೆ. ಈಗಾಗಲೇ ಜೀ ಕನ್ನಡದಲ್ಲಿ ಪ್ರೋಗ್ರಾಮ್ನಲ್ಲಂತೂ ವಿನ್ ಕೂಡ ಆಗಿದ್ದಾರೆ. ಹಾಗೆ ಇನ್ನೂ ಎಷ್ಟು ರಿಯಾಲಿಟಿ ಶೋಗಳಲ್ಲೂ ಸಹ ಇವರು ಭಾಗವಹಿಸಿದ್ದಾರೆ. ಒಳ್ಳೆಯ ಹೆಸರು ಇರುವಂಥ ವ್ಯಕ್ತಿನೇ ಹಳ್ಳಿಯಿಂದ ಬಂದಿರೋದು ವ್ಯಕ್ತಿಯವರು. ಹಳ್ಳಿಯಿಂದ ಬಂದರೂ ಸಹ ತುಂಬ ತಿಳುವಳಿಕೆಯಿಂದ ಆಟ ಆಡ್ತಿದ್ದಾರೆ. ಟಾಸ್ಕಲ್ಲಿ ಸಹ ತಮ್ಮ ಆಟ ತೋರಿಸಿ ಫೈನಲಿಸ್ಟ್ ಆಗಿದ್ದಾರೆ. ಹಾಗೆ ಧನು ಅನ್ನುವಂಥ ಒಳ್ಳೆಯ ಫ್ರೆಂಡ್ಶಿಪ್ ಉಳಿಸ್ಕೊಂಡಿದ್ದಾರೆ. ಹಳ್ಳಿಯಲ್ಲಿ ಕುರಿಗಳನ್ನ ಮೇಯಿಸ್ಕೊಂಡು ಮರಗಳ ಮೇಲೆ ಹತ್ತಿ ಸೊಪ್ಪು ಕೀಳ್ತಿದ್ದ ವ್ಯಕ್ತಿ ಬಂದ ಮೊದಲನೇ ದಿನದಿಂದಲೂ ಸಹ ಜನರು ಇವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. Next Rajat. Rajat wild card entry ಮೂಲಕ ಬಂದು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟರು. ಈ ಸ್ಪರ್ಧೆನೇ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿರುವಂಥ ಸ್ಪರ್ಧೆನೇ ನಮ್ಮ ರಜತ್ ಅವರು. <laughs> ಸಾರಿ, ಜಗದೀಶ್ ಅವರು ಹೋದ ನಂತರ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಲೇ ಬರ್ತಿದ್ದಾರೆ. ಒಟ್ಟಿನಲ್ಲಿ ಸ್ವಲ್ಪ ಮಾತು ಒಟ್ಟಾಗಿದೆ ಅನಿಸ್ತು, ಮನಸ್ಸು ಮೃದುವಾಗಿದೆ ಅನಿಸುತ್ತೆ. ಚೈತ್ರನ ಮಾತ್ರ ಬಾಸ್ ಬಾಸ್ ಅಂತ ಕಾಲು ಎಳಿತಾ ಬರ್ತಿದ್ರಲ್ವಾ, ಅದಂತೂ ಚೆನ್ನಾಗಿರ್ತಿತ್ತು. ಒಳ್ಳೆ ಅಣ್ಣ ತಂಗಿ ಥರ ಕಿತ್ತಾಟ ಆಡ್ತಿದ್ರು. ಅದ್ರಲ್ಲಂತೂ ಏನೋ ಪಾತ್ರೆ ತೊಳೆಯೋದು, ನೀನು ತೊಳೆಯಲ್ಲ ನಾನು ತೊಳೆಯಲ್ಲ ಅಂತ ಮಾತಾಡ್ತಿದ್ದಂತೂ ಅಣ್ಣ ತಂಗಿನೇ ಅನಿಸ್ತಿತ್ತು. ಆ್ಯಕ್ಚುಲಿ ಚೈತ್ರ ಅವರು ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ ನನಗಂತೂ ಮೊದಲು, ಏನು ಕಿರ್ಚಾಡ್ತಾಳೆ ಅಮ್ಮ ಅನ್ಸ್ತಾ ಇರ್ತಿತ್ತು. ಬಟ್ ರಜತ್ ಅವ್ರು ಬಂದಮೇಲೆ ಅಂತೂ ಒಂಥರ ಚೈತ್ರ ಅವರು ಸಹ ಇಷ್ಟ ಆಗ್ತಾ ಹೋದ್ರು. ಓಕೆ ಓಕೆ, ಇದು ಒಂಥರ ಚೆನ್ನಾಗಿದೆ ಅನಿಸ್ತು. ಧನು ಜೊತೆ ಕಿತ್ತಾಡಿದ್ರು ಸಹ ಮತ್ತೆ ಜೊತೆ ಸೇರಿ ಒಳ್ಳೆಯ ಬಾಂಧವ್ಯನ ಕೂಡ ಬೆಳೆಸ್ಕೊಂಡ್ರು ರಜತ್ ಅವರು. ಜಗಳ ಆಡ್ತಾರೆ, ಹಾಗೆ ಬೇಗ ಫ್ರೆಂಡ್ ಕೂಡ ಮಾಡ್ಕೊಂಡ್ಬಿಡ್ತಾರೆ ನೋಡಿ ರಜತ್ ಅವರು, ಭಾರಿ ಹುಷಾರು. ಅದರಲ್ಲೂ ರೆಸಾರ್ಟ್ ಟಾಸ್ಕಲ್ಲಿ ಅಂತೂ ತುಂಬಾ ನಕ್ಕು ನಕ್ಕು ಸಾಕಾಯ್ತು. ಏನು ಒಟ್ಟಲ್ಲಿ ಚೆನ್ನಾಗಿ ಆಡಿದ್ರು. ಜಗದೀಶ್ ಅವ್ರು ಹೋದ್ಮೇಲೆ ಅಂತೂ ಬಿಗ್ ಬಾಸ್ ನೋಡೋಕ್ಕೆ ಬೇಜಾರಾಗ್ತಿತ್ತು. ಟಿವಿ ನೋಡ್ತಿದ್ರು, ಅದು ಹೆಂಗೋ ನಿದ್ದೆ ಕೂಡ ಬರ್ತಿತ್ತು, ಹಂಗಾಗೋಗಿತ್ತು. ನಾವು ಟಿವಿ ನೋಡೋದೇ ಏನೋ ಒಂದು ಎಂಟರ್ಟೈನ್ಮೆಂಟ್ ಇರುತ್ತೆ ಅಂತ, ಅದೇ ಇಲ್ಲ ಅಂದಮೇಲೆ ಏನಕ್ಕೆ ನೋಡಬೇಕು ಅನ್ಸ್ಬಿಡ್ತಿತ್ತು. ಬಟ್ ರಜತ್ ಎಂಟ್ರಿ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ಅನಿಸ್ತು ನನಗಂತೂ. ಬೇರೆಯವ್ರಿಗೆ ಹೇಗೋ ಗೊತ್ತಿಲ್ಲ, ನನಗಂತೂ ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಅನಿಸ್ತು. ಸೀಸನ್ 10ವರೆಗೂ ಒಂಥರ ಒಂದೊಂದು ಸೀಸನ್ ಒಂದೊಂದೇ ಅನಿಸ್ತಾ ಇತ್ತು. ಬಟ್ ಈ ಸೀಸನ್ ಏನು ಅನಿಸುತ್ತೆ ಗೊತ್ತಾ, ಜಗದೀಶ್ ಸರ್ ಇದ್ದಾಗ ಒಂದು ಸೀಸನು, ಆಮೇಲೆ ಮಧ್ಯದಲ್ಲಿ ಒಂದು ಸೀಸನು, ಆಮೇಲೆ ರಜತ್ ಅವ್ರು ಬಂದರೆ ಒಂದು ಸೀಸನ್ ಅನಿಸುತ್ತೆ. ಒಂದೇ ಸೀಸನಲ್ಲಿ 3 ಸೀಸನ್ ನೋಡ್ದಂಗೆ ಫೀಲ್ ಆಗುತ್ತೆ ಅಲ್ವಾ. ನೆಕ್ಸ್ಟ್ ಭವ್ಯ ಅವರು. BBKಯಲ್ಲಿ ಸ್ಟ್ರಾಂಗ್ ಲೇಡಿ ಅಂದ್ರೇ ಭವ್ಯ ಅಂತಲೇ ಹೇಳ್ಬಹುದು. ಹುಡುಗಿ ಆಗಿದ್ರು ಸಹ ಯಾವುದೇ ಟಾಸ್ಕ್ ಕೊಟ್ಟರು ಸಹ ಧೈರ್ಯದಿಂದ ಆಡ್ತಿದ್ರು ಇವರಂತೂ. ಅಲ್ಲಿರುವ ಬೇರೆ ಲೇಡೀಸ್ಗೆ ಕಂಪೇರ್ ಮಾಡಿದ್ರೆ ಟಾಸ್ಕ್ ವಿಚಾರದಲ್ಲಿ ಭವ್ಯ ತುಂಬ ಸ್ಟ್ರಾಂಗ್ ಅನ್ಸುತ್ತೆ. ಸ್ವಲ್ಪ ಚಿಕ್ಕ ಹುಡುಗಿ ಕೂಡ, ಅಲ್ಲಿರೋರಲ್ಲಿ ಸ್ವಲ್ಪ ಚಿಕ್ಕ ಹುಡುಗಿ ಅಲ್ವಾ. ಸೊ 4 ಜನ ಹೆಣ್ಮಕ್ಳು ಇರುವಂಥ ಮನೆಯಲ್ಲಿ ಭವ್ಯ ಅಂತ ಒಂದು ಹೆಣ್ಮಕ್ಳು ಇರೋದು ತುಂಬಾ ಬೆಸ್ಟ್ ಅನ್ಸುತ್ತೆ. ಸ್ಟ್ರಾಂಗ್ ಆಗಿರಬೇಕು ಒಟ್ಟಿನಲ್ಲಿ, ಹೆಣ್ಮಕ್ಳು ಅಂದರೆ ಸ್ಟ್ರಾಂಗ್ ಆಗಿರಲೇಬೇಕು ಅಲ್ವಾ. ಅದರಲ್ಲೂ ನನಗೆ ಒಂದು ವಿಚಾರ ಏನು ಇಷ್ಟ ಆಗುತ್ತೆ ಅಂದರೆ, ಸ್ಟಾರ್ಟಿಂಗಿಂದ ತ್ರಿವಿಕ್ರಮ್ ಅವ್ರ ಜೊತೆಗೆ ಇರ್ತಾಯಿದ್ರು, ಫ್ರೆಂಡ್ ಆಗಿರ್ತಿದ್ರು. ತ್ರಿವಿಕ್ರಮ್ ಕೂಡ ಬಿಟ್ಕೊಟ್ಟಿಲ್ಲ ಯಾವತ್ತಕ್ಕೂ ಅಷ್ಟೇ. ಯಾರು ಬೇಕು ಅಂದರೆ ತ್ರಿವಿಕ್ರಮ್ ಅವರಂತಾನೆ ಹೇಳ್ತಿದ್ರು. ಒಂದು ಟಾಸ್ಕಲ್ಲಿ ಮಾತ್ರ ಬಿಟ್ಟು, ಅದು ಮೋಕ್ಷಿತ ಅವ್ರ ಜೊತೆ ಆಡ್ತಾರಲ್ಲ ಅದನ್ನು ಬಿಟ್ಟು. ಸೊ ಕೆಲವೊಂದು ಊಹೆ ಪೂಹೆಗಳಿರುತ್ತೆ, ಹುಡುಗಿರು ಯಾರು ಸ್ಟ್ರಾಂಗ್ ಇರ್ತಾರೆ ಅವ್ರ ಕಡೆ ಒಂದಷ್ಟು ದಿವಸ, ಇವ್ರ ಜೊತೆ ಇರ್ತಾರೆ ಒಂದಷ್ಟು ದಿವಸ, ಅವ್ರ ಜೊತೆ ಇರ್ತಾರೆ, ಹಾಗೆ ಹೀಗೆ ಅಂತಾರೆ. ಆ ರೀತಿ ಯೋಚನೆ ಮಾಡ್ತಿದ್ರೆ ಭವ್ಯ ಅವರು ಹನುಮಂತಗೂ ಸಪೋರ್ಟ್ ಮಾಡ್ಬೋದಿತ್ತು. ಬಟ್ ಯಾವತ್ತಿಗೂ ಬಿಟ್ಕೊಟ್ಟಿಲ್ಲ, ಒಂದು ಫ್ರೆಂಡ್ಶಿಪ್ನ ಬಿಟ್ಕೊಟ್ಟಿಲ್ಲ, ಸ್ಟ್ರಾಂಗಾಗಿ ನಿಂತರು ತ್ರಿವಿಕ್ರಮ್ ಅವ್ರ ಜೊತೆ. ಅದು ನನಗೆ ಇಷ್ಟ ಆಯಿತು. ಏನೇ ಆಗಿರ್ಬೋದು, ಟಾಸ್ಕ್ ಆಡಬೇಕಾದ್ರೂ ಅಷ್ಟೇ ಸ್ಟ್ರಾಂಗಾಗಿ ಆಡ್ತಾರೆ. ಓಕೆ, ಇಷ್ಟೊತ್ತು ಒಳ್ಳೆ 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 ವಿಚಾರಗಳನ್ನ ಹೇಳಿದ್ವಿ. ಪ್ರತಿಯೊಂದು ವಿಚಾರದಲ್ಲೂ ಅಡ್ವಾಂಟೇಜಸ್ ಇದ್ದಂಗೆ ಡಿಸ್ಅಡ್ವಾಂಟೇಜಸ್ ಕೂಡ ಇರುತ್ತೆ.
ಹಾಗೆಯೇ ಒಳ್ಳೆಯ ವ್ಯಕ್ತಿತ್ವ ಇರೋ ಕಡೆ ಒಂದು ಸ್ವಲ್ಪ ಬೇಡದಿರೋ ವ್ಯಕ್ತಿತ್ವ ಕೂಡ ಇರುತ್ತೆ. ಏನಂತ ನೋಡೋಣ ಬನ್ನಿ. ಸೊ ಇದನ್ನು ಸೀರಿಯಸ್ ಆಗೆಲ್ಲ ತಗೋಬೇಡಿ, ಮೈಂಡ್ಗೆ ಹಾಕೋಬೇಡಿ, ನನಗೆ ಅನ್ಸಿದ ಅಭಿಪ್ರಾಯ ಅಷ್ಟೇ. ಆದರೆ ಅವ್ರು ಹಾಗೆ ಇದ್ದಾರೆ ಅಂತ ಹೇಳ್ತಿಲ್ಲ, ಆದರೆ ನನ್ನ ಅಭಿಪ್ರಾಯ ಅಷ್ಟೇ ಇದರಲ್ಲಿ. ಇನ್ನು ಮಂಜು ಅವರು ಫ್ರೆಂಡ್ಶಿಪ್ ಮುಖ್ಯ ನಿಜ, ಆದರೆ ನಾವು ಒಂದು ಕಡೆ ಅಂದರೆ ಬಿಗ್ ಬಾಸ್ ಅಂತ ಒಂದು ಒಳ್ಳೆ ಸ್ಥಾನ ಸಿಗೋದೇ ಕಷ್ಟ, ಎಲ್ರಿಗೂ ಸಿಗಲ್ಲ. ಒಂದು ಸೀಸನಲ್ಲಿ ಇಷ್ಟು ಜನ ಅಂತಿರ್ತಾರೆ, ಅವ್ರಿಗೆ ಮಾತ್ರ ಸಿಗುತ್ತೆ. ಅಲ್ಲಿದ್ಮೇಲೆ ಆ ಆಟಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕಾಗಿರುತ್ತೆ. ಎಮೋಷ್ನಲಿ ಫೂಲ್ ಆಗಬಾರ್ದು ಅಲ್ವಾ? ಎಮೋಷ್ನಲ್ ಫೂಲ್ ಮಾಡಿದ ತಕ್ಷಣ ಫೂಲ್ ಆಗಿಬಿಡ್ಬಾರ್ದು. ರಾಜ ಟಾಸ್ಕಲ್ಲಿ ಮೋಕ್ಷಿತಾ ಅವರು ಆಕಾಶದಲ್ಲಿ ಅಂತ ಆಡಿದ ತಕ್ಷಣ ಏನು ತಂಗಿ ಅಂತ ಫುಲ್ ಎಮೋಷ್ನಲ್ ಆಗಿದ್ದೇನು, ನಾಮಿನೇಷನಲ್ಲಿ ಜೊತೆಗೆ ಸೇರಿ ಬಾಣ ಬಿಡೋದೇನು, ನಾಮಿನೇಷನ್ ಮಾಡೋದೇನು, ನೆಕ್ಸ್ಟ್ ಡೇ ಅವಳೇ ಬಂದು ನಿನಗೆ ವಿರುದ್ಧವಾಗಿ ನಿಂತು ಥೂ ಅಂತ ಉಗಿದ್ಲು. ಬೇಕಿತ್ತಾ ಬೇಕಿತ್ತಾ ಅನಿಸ್ತು. ಯಾಕಂದ್ರೆ ನಾವು ಒಂದು ಕಡೆ ಹೋಗಿದ್ದೀವಿ ಅಂದ್ರೆ ಆ ಕೆಲಸಕ್ಕೆ ಪ್ರಾಮುಖ್ಯತೆ ಕೊಡಬೇಕು. ಫ್ರೆಂಡ್ಶಿಪ್ಪು, ತಂಗಿ ಇದೆಲ್ಲ ಇರಬೇಕು, ಎಷ್ಟಕ್ಕಿರ್ಬೇಕು ಅಷ್ಟಕ್ಕಿರ್ಬೇಕು, ಯಾರು ಬೆಲೆ ಕೊಡಬೇಕು ಅವ್ರು ಬೆಲೆ ಕೊಡಬೇಕು. ಇವತ್ತು ಹಿಂಗೆ ಬೈತಾಳೆ, ಮತ್ತೆ ಬರ್ತಾಳೆ, ಮತ್ತೆ ಸೇರ್ಸ್ಕೊತಾನೆ, ಮತ್ತೆ ಬೈತಾಳೆ, ಮತ್ತೆ ಸೇರ್ಸ್ಕೊತಾನೆ. ಏನು ಬುದ್ಧಿ ಬೇಡವಾ ಅಷ್ಟು ಮಾತ್ರ ಅನಿಸ್ತು ನನಗಂತೂ. ಅಷ್ಟು ಮಾತ್ರ ದಟ್ಟನ ಇದ್ರೆ ಎಂಥವ್ರು ಯೂಸ್ ಮಾಡ್ಕೋತಾರೆ. ನಿನಗೆ ಕ್ಲೋಸ್ ಇರೋರಿಗೆ ತುಂಬ ಸಪೋರ್ಟ್ ಮಾಡೋದು ಅವ್ರಿಗೆ ಕಷ್ಟ ಆಯಿತು, ಅವ್ರು ಕ್ಲೋಸ್ ಇರೋರಿಗೆ. ಅದನ್ನೇ ತೊಗೊಂಡ್ರು ಎಲ್ಲರೂ ನಾಮಿನೇಟ್ ಕೂಡ ಮಾಡ್ತಿದ್ರು. ಗೌತಮಿ ಅವರು ಒಳ್ಳೆ ವ್ಯಕ್ತಿತ್ವ ಇರೋರು, ನಾನು ಅದೇನೇ ಇರಲಿ, ಗೌತಮಿ ಅವರು ಮತ್ತು ಮಂಜು ಅವ್ರ ಫ್ರೆಂಡ್ಶಿಪ್ ಬಗ್ಗೆ ಮೋಕ್ಷಿತ್ ಅವರು ಯಾವಾಗಲೂ ನೆಗೆಟಿವ್ ಆಗಿ ಪೋರ್ಟ್ರೇಟ್ ಮಾಡ್ತಿದ್ರು ಅಂತ ನನಗೆ ಅನಿಸ್ತಿತ್ತು. ಆದರೆ ಯಾವತ್ತೂ ಗೌತಮಿ ಅವರಾಗಲಿ ಮಂಜು ಅವರಾಗಲಿ ಮೋಕ್ಷಿತ್ ಅವರಿಂದ ಮಾತಾಡಲಿಲ್ಲ. ಅದು ನನಗೆ ಇಷ್ಟ ಆಗಿದ್ದ ವಿಚಾರ. ಗೌತಮಿ ಅವರು ನಿಜವಾಗ್ಲೂ ಪಾಸಿಟಿವ್ ಅಂತ ಹೇಳ್ತಿದ್ದು ಮಾತ್ರ ಅಲ್ಲ, ಅವ್ರು ಪಾಸಿಟಿವ್ ಆಗಿದ್ರು. ಯಾರು ಏನೇ ನಾಮಿನೇಟ್ ಮಾಡಿದ್ರು ಕೂಡ ನಗ್ನಗ್ತಾನೆ ತಗೋತಾ ಇದ್ರು. ಫೈನಲಿ ಅವ್ರು ಹೊರ್ಗೋಬೇಕಾದ್ರಷ್ಟೇ ಅವ್ರ ಕಣ್ಣಲ್ಲಿ ನೀರು ಬರ್ತಿದ್ರು ಸಹ ಅವ್ರು ನಗ್ನಗ್ತಾನೆ ತೊಗೊಂಡ್ರು. ಅದು ನನಗೆ ಇಷ್ಟ ಆಯಿತು. ಆ ಥರ ವ್ಯಕ್ತಿತ್ವ ಇರೋದಕ್ಕೆ ಮಂಜು ಅವ್ರಿಗೆ ಇಷ್ಟ ಆಗಿರುತ್ತೆ. ಬಟ್ ಒಂದ್ಸಲ ಬೈದು, ಇನ್ನೊಂದ್ಸಲ ಬಂದು, ಮತ್ತೆ ಒಂದ್ಸಲ ಬೈದು, ಮತ್ತೆ ಒಂದ್ಸಲ ಬಂದು, ಮತ್ತೆ ತಂಗಿ ಅಂತ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಿಲ್ಲ. ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಎಷ್ಟು ಲಿಮಿಟ್ಸ್ ಬೇಕು ಅಷ್ಟು ಲಿಮಿಟ್ಸ್ ಇರಬೇಕು ಅಷ್ಟೇ ಅಲ್ವಾ? ಇನ್ನು ತ್ರಿವಿಕ್ರಮ್ ಅವರು ಒಳ್ಳೆತನ ಇರಬೇಕು ಸರಿ, ಮೋಕ್ಷಿತ ಯಾವಾಗಲೂ ಬೈತಾ ಇದ್ರೆ ನಕ್ಕೊಂಡು ಸುಮ್ಮನೆ ಇರೋದು ಯಾಕೆ ಅಲ್ವಾ? ತ್ರಿವಿಕ್ರಮ್ ಅವರು ಸಮರ್ಥಿಸ್ಕೊಳ್ಬೇಕಿತ್ತು ಅವ್ರ ವಿಚಾರನ. ಅದನ್ನ ಬಿಟ್ಟು ಬೈಯೋ ಅಲ್ಲ, ಮೋಕ್ಷಿತ ಬೈತಿದ್ರೆ ಅವ್ರನ್ನೇ ಹೊರಗಡೆ ಇದು ಎಲಿಮಿನೇಟ್ ಆಗಿದ್ರೆ ಅಂದಾಗ ಅವ್ರನ್ನೇ ನನ್ನ ಫ್ಯಾನ್, ನಾನು ನಿಮಗೆ ಫ್ಯಾನ್ ಅಂತ ಹೇಳ್ಬಿಟ್ಟು ಹೋಗ್ತಾರಲ್ಲ ತ್ರಿವಿಕ್ರಮ್ ಅವ್ರಿಗೆ, ಎಂಥ ಮೂರ್ಖತನ ಅನಿಸ್ತು. ಅದಕ್ಕೆ ಎಲ್ಲರೂ ಸೇರಿ ತ್ರಿಮೋಕ್ಷಿ ಅಂತ ಇನ್ನೂ ಚೆನ್ನಾಗಿ ಫ್ಯಾನ್ ಪೇಜ್ ಓಪನ್ ಮಾಡಿದ್ರು. ಬೇಕಿತ್ತಾ ಎಲ್ಲ? ಅವಳಿಗೆ ಹೆಂಗೆ ಬೇಕೋ ಹಂಗೆ ಇನ್ನೂ ಬೈಯಕ್ಕೆ ಸ್ಟಾರ್ಟ್ ಮಾಡ್ತಾನೆ ಹೋದ್ಲು ಮೋಕ್ಷಿತ, ಅಷ್ಟೇ ಆಗಿದ್ದು ಅಲ್ವಾ? ಫೈನಲ್ ಗೇಮಲ್ಲಿ 2 ಸೆಕೆಂಡ್ಸಲ್ಲಿ ಹೋಯ್ತು. ತುಂಬ ಅನ್ಲಕ್ಕಿ ಫೇಲು ಅಂತಲೇ ಹೇಳ್ಬೋದು. 2 ಸೆಕೆಂಡ್ಸಲ್ಲಿ ಮಿಸ್ ಮಾಡ್ಕೊಳ್ಳೋದಂದರೆ ಇದು ತುಂಬ ಬೇಜಾರಾಗಬೇಕಾಗಿರೋ ವಿಚಾರನೆ ಪಾಪ ತ್ರಿವಿಕ್ರಮ್ ಅವ್ರಿಗೆ. ಫ್ರೆಂಡ್ಶಿಪ್ಗೆ ಬೆಲೆ ಕೊಡಬೇಕು ನಿಜ, ಆದರೆ ಜಾಸ್ತಿ ಬೆಲೆ ಕೊಟ್ಟು ಯಾವಾಗಲೂ ಪ್ರೊಟೆಕ್ಟ್ ಮಾಡೋಕೆ ಹೋಗ್ಬಾರ್ದು. ಲಾಸ್ಟಲ್ಲಿ ನೋಡಿ, ಯಾರು ಟಾಸ್ಕ್ಗೆ ಸೇರಿಸ್ಕೊಂಡೇ ಇಲ್ಲ. ಲಾಸ್ಟಿಗೆ ಏನು ಬಂತು ಫ್ರೆಂಡ್ಶಿಪ್ ಅಂತ, ನಾವು ಗೆಲ್ಬೇಕು, ನಮಗೋಸ್ಕರ ನಾವೇ ನಿಲ್ಬೇಕು ಅನ್ನೋ ತಿಳ್ಕೊಬೇಕಲ್ವಾ ಅಷ್ಟೇ. ನಾವು ಯಾವತ್ತಿಗೂ ಒಂದು ಉಪ್ಪು ಅಡುಗೆಗೆ ಹಾಕೋ ಉಪ್ಪಿನ ಥರ ಇರಬೇಕಂತ ಫ್ರೆಂಡ್ಶಿಪ್ಪು. ಯಾಕಂದರೆ ನಾವು ಇಲ್ಲದೆ ಇರೋಕ್ಕೂ ಆಗ್ಬಾರ್ದು, ಜಾಸ್ತಿ ಆದರೆ ತಿನ್ನೋಕ್ಕೂ ಆಗ್ಬಾರ್ದು. ಫಸ್ಟ್ ನಮಗೆ ನಾವು ಮುಖ್ಯ ಆಗಿರಬೇಕು. ಈ ವಿಚಾರದಲ್ಲಿ ಮೋಕ್ಷಿತ ಅವರು ಬೆಟರ್ ಅನ್ಸುತ್ತೆ, ಅವ್ರಿಗೆ ಅವ್ರು ತುಂಬ ವ್ಯಾಲ್ಯೂ ಕೊಟ್ಕೊಂಡ್ರು ಅನಿಸ್ತು ಅಲ್ವಾ? ಅವರು ಎಲ್ಲಿ ಎಷ್ಟಕ್ಕಿರ್ಬೇಕು ಅಷ್ಟಕ್ಕೆ ಇರ್ತಿದ್ರು. ಫ್ರೆಂಡ್ಶಿಪ್ ಇರಬೇಕು, ಫ್ರೆಂಡ್ಶಿಪ್ ಇರಬೇಕು. ಮೋಕ್ಷಿತ ಅವ್ರ ಬಗ್ಗೆನೂ ನೆಗೆಟಿವ್ ಇರಲೇಬೇಕಲ್ವಾ? ಅಲ್ಲಿ ಇವರು ಫಸ್ಟು ನನಗೆ ಏನು ಇಷ್ಟ ಆಗಿಲ್ಲ ಅಂದರೆ, ಫಸ್ಟ್ ಇವರೇ ಫ್ರೆಂಡ್ ಆಗಿರ್ತಾರೆ. ಯಾರ ಜೊತೆಗೆ? ಮಂಜು ಅವ್ರ ಜೊತೆಗೆ ಮತ್ತು ನಮ್ಮ ಪಾಸಿಟಿವ್ ಗೌತಮಿ ಅವ್ರ ಜೊತೆಗೆ. ಆಮೇಲೆ ಅವ್ರ ಫ್ರೆಂಡ್ಶಿಪ್ಪಿಂದ ದೂರ ಬಂದ್ಬಿಟ್ಟು ನೀವು ಯಾವಾಗ ಅವ್ರ ಜೊತೆ ಇರ್ತೀರಾ, ನೀವು ಆಟ ಆಡ್ತಿಲ್ಲ, ಹಂಗೆ ಹಂಗೆ ಅಂತ ಅವನ್ನೇ ಬೈತಾರೆ. ಮತ್ತೆ ಐಶ್ವರ್ಯ ಮತ್ತು ಶಿರೋ ಜೊತೆ ಸೇರ್ತಾರೆ. ಅಬ್ಬಾ ದೇವ್ರೆ, ಅದ್ರಲ್ಲಂತೂ ನನಗೆ ಈ ಏನಾಗುತ್ತೆ ಅಂದರೆ, ಧನರಾಜ್ ಜೊತೆಗೆ ಮೋಕ್ಷಿತ್ ಅವರು ಒಂದು ಟಾಸ್ಕ್ ಮಾಡ್ತಾರೆ, ಇಬ್ರು ಜೋಡಿ ಟಾಸ್ಕ್. ಆ ಟಾಸ್ಕಲ್ಲಿ ಇಬ್ರಿಗೂ ಏನಂದ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಧನರಾಜ್ ಅವ್ರು ಹೋದ ಕಡೆ ಮೋಕ್ಷಿತ್ ಅವ್ರು ಬರಲ್ಲ, ಮೋಕ್ಷಿತ್ ಅವ್ರು ಹೋದ ಕಡೆ ಧನರಾಜ್ ಅವ್ರು ಬರಲ್ಲ, ಇಬ್ರಿಗೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ. ಅವಾಗಲಂತ ನಂಗೆ ಮೋಕ್ಷಿತ್ ಅವ್ರು ಇಷ್ಟನೇ ಆಗ್ತಿರಲಿಲ್ಲ. ಏನು ಹಿಂಗೆ ಮಾತಾಡ್ತಾಳೆ ಹುಡುಗಿ, ಇಷ್ಟು ಸೈಲೆಂಟ್ ಅನ್ಕೊಂಡಿದ್ರಿ ಸ್ಟಾರ್ಟಿಂಗಲ್ಲಿ, ಏನು ಈಗ ಮಾತಾಡ್ತಾಳೆ? ಅವಾಗೇನೆ ಸ್ವಲ್ಪ ನೆಗೆಟಿವ್ ಆಗಿ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಆಗ ಧನರಾಜ್ ಅವ್ರು ಹೇಳ್ತಾರೆ, ನೀನು ಅಹಂಕಾರಿ ಅಂತ. ಅವ್ರು ಅಹಂಕಾರಿ ಅಂದ್ರು ಆಯ್ತಾ. ಅದಾದಮೇಲೆ ಮೋಕ್ಷಿತ್ ಅವರು ಶಿಶಿರನ್ನ ಕೇಳ್ತಾರೆ, ಏನಂದರೆ ಶಿಶಿರ್ ನಾನೇನು ಅಹಂಕಾರಿನಾ ಅಂತ ಎಷ್ಟು ಜೋರು ಕೇಳ್ತಾರೆ. ಮೋಕ್ಷಿತ ಇಲ್ಲ, ಹಾಗನ್ಸೋದೇ ಇಲ್ಲ ಅಂತಾರೆ ನೋಡಿ. ಅವಾಗ ನಗು ಬರುತ್ತೆ ಅಂದರೆ ಯಪ್ಪ, ಇಷ್ಟೊಂದು ಶಿಶಿರ್ ಅವ್ರಿಗೆ ಇಷ್ಟೊಂದು ಒಂಥರ ದತ್ತನ ಥರ ಅನ್ಸಿಲ್ವಾ? ತಪ್ಪು ಏನೇ ಆಗಲಿ, ಫ್ರೆಂಡ್ ಆಗಲಿ ಯಾರೇ ಆಗಲಿ, ತಪ್ಪುನ ತಪ್ಪು ಅನ್ಬೇಕು. ಅದನ್ನು ಬಿಟ್ಬಿಟ್ಟು ನೀನು ಮಾಡಿದ್ದೆ ಕರೆಕ್ಟು ಅನ್ನೋದು ಎಷ್ಟು ಮಾತ್ರ ಸರಿ ಐತೆ? ಇದೇ ನನ್ನ ವಿಚಾರ ಇಷ್ಟ ಆಗಿಲ್ಲ. ಯಾರು ಶಿಶಿರ್ ಅವ್ರ ವಿಚಾರದಲ್ಲಿ ಇಷ್ಟೊಂದು ಯಾಕೆ ಬೇಕು ಅನಿಸ್ತು. ಯಾಕಂದರೆ ಅವ್ರು ಅವತ್ತು ಬಿಹೇವ್ ಮಾಡಿದ್ದು ಹಾಗಿತ್ತು. ಮೋಕ್ಷಿತ್ ಅವರು ತುಂಬ ಓವರಾಗಿ ಬಿಹೇವ್ ಮಾಡಿದ್ರು. ಅವಾಗ ಶಿಶಿರ್ ಅವ್ರು ಹೇಳ್ಬೋದಿತ್ತು ಇದು ತಪ್ಪು ಅಂತ. ಆಗಿನ ಐಶ್ವರ್ಯ ಅವರು ಹೇಳಿದ್ರು ಟಾರ್ಗೆಟ್ ಮಾಡಿ ಆಡೋಣ ಅಂತ. ಆಗಲೂ ಕೂಡ ಶಿಶಿರ್ ಅವ್ರು ಸುಮ್ಮನೆ ಇದ್ರು. ಯಾವತ್ತೂ ಅಷ್ಟೇ ಫ್ರೆಂಡ್ಶಿಪ್ ಅಂದರೆ ತಪ್ಪು ಮಾಡಿದಾಗ ಬುದ್ಧಿ ಹೇಳೋ ಥರ ಇರಬೇಕು. ಅದನ್ನು ಬಿಟ್ಬಿಟ್ಟು ನೀನು ಮಾಡಿದ್ದೆ ಸರಿ ಅಂತ ಹೇಳ್ಬಾರ್ದು. ಈ ವಿಚಾರದಲ್ಲಿ ನನಗೆ ಹನುಮಂತು ಹಾಗೇನೆ ತ್ರಿವಿಕ್ರಮ್ ಅವ್ರು ಇಷ್ಟ ಆಗ್ತಾರೆ. ತಪ್ಪುನ ತಪ್ಪು ಅಂತಾರೆ, ಸರಿನಾ ಸರಿ ಅಂತಾರೆ. ಫ್ರೆಂಡೇ ಆಗಿರಲಿ ಯಾರೇ ಆಗಿರಲಿ ಅದಿಷ್ಟ ಆಗುತ್ತೆ. ಆದ್ರೂ ಶಿಶಿರ್ ಅವ್ರ ಪಾಪಚಿ ಅನ್ಸ್ತಪ್ಪ. ಮತ್ತು ಮೋಕ್ಷಿತ್ ಅವ್ರು ಯಾವಾಗಲೂ ತ್ರಿವಿಕ್ರಮನ ಬೈತಾನೇ ಇರೋದು. ಇದೆಲ್ಲ ನೋಡಿದ್ರೆ ಲಾಸ್ಟ್ ಸೀಸನ್ ಸಂಗೀತವನ್ನ ಕಾಪಿ ಮಾಡ್ಕೊಂಡೇ ಆಡ್ತಿದ್ದಾರೆ ಅನ್ಸುತ್ತೆ. ಆದರೆ ಸಂಗೀತ ಲೆವೆಲ್ಗೆ ಬರೋಕ್ಕೆ ಆಗಲ್ಲ, ಸಂಗೀತ ಅವ್ರ ಲೆವೆಲ್ಲೇ ಬೇರೆ, ಅಷ್ಟೆಲ್ಲ ಆಗೋಲ್ಲ ಅಷ್ಟೇ. ಒಂದು ರೇಂಜಿಗೆ ಬರ್ಬೋದು ಅಷ್ಟೇ ಮೋಕ್ಷಿತ್ ಅವರು. ಇನ್ನು ಹನುಮಂತ ಅವರು ಹಳ್ಳಿಯಿಂದ ಬಂದರೂ ಸಹ ಅಲ್ಲಿ ಇರೋರಲ್ಲಿ ತುಂಬ ಬುದ್ಧಿವಂತ ಅಂತಲೇ ಹೇಳ್ಬೋದು. ತುಂಬ ಬುದ್ಧಿ ಯೂಸ್ ಮಾಡ್ಕೊಂಡು ಆಡ್ತಿದ್ದಾರೆ ಹನುಮಂತ ಅವರು. ನಾಮಿನೇಟ್ ಮಾಡುವಾಗ ಅವ್ರ ಜೊತೆ ಇರುವ ಧನು ಆಗಲಿ, ಇಲ್ಲಾಂದರೆ ಗೋಲ್ಡ್ ಸುರೇಶ್ ಅವ್ರನ್ನ, ಅವರಿಬ್ಬರಲ್ಲಿ ಯಾರೋ ಒಬ್ಬರನ್ನ ನಾಮಿನೇಟ್ ಮಾಡಿಬಿಡ್ತಾಯಿದ್ರು. ಎಲ್ಲಿ ಮಾತಾಡಿದ್ರೆ ಜನ ಜಡ್ಜ್ ಮಾಡ್ತಾರೆ ಅಂತ ಯೋಚನೆ ಮಾಡಿ ಯೋಚನೆ ಮಾಡಿ ಹುಷಾರಾಗಿ ಗೇಮ್ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮ ಹನುಮಂತ ಅವರು. ಅವ್ರು ಯಾವಾಗೋ ಆಟ ಸ್ಟಾರ್ಟ್ ಮಾಡಿದ್ದಾರೆ ಅಂದಿದ್ದು ನಿಜಾನೇ. ಅವ್ರು ಬಂದಾಗಿಂದ ತುಂಬ ಸ್ಟ್ರಾಟಜಿಕ್ಕಾಗಿ ಆಡ್ತಿದ್ದಾರೆ. ಗ್ರೇ ಏರಿಯಾ ಮಂಜು ಅವ್ರಿಗಿಂತ ಸ್ಟ್ರಾಂಗ್ ಹನುಮಂತ ಅವರು ಅಂತ ಹೇಳ್ಬೋದು. ಆದ್ರ ಜೊತೆಗೆ ಇದ್ದ ಫ್ರೆಂಡ್ಸ್ನ ಟೇಕ್ it for granted ಅಂತ ತಗೋಬಾರ್ದಿತ್ತು. ಏನು ಯಾವಾಗ್ಲೂ ಅವ್ರನ್ನೇ ಪಾಪ ನಾಮಿನೇಟ್ ಮಾಡೋದು ಎಷ್ಟು ಮಾತ್ರ ಸರಿ. ನಂಗೆ ಸ್ವಲ್ಪ ಇನ್ನೊಂದೇನೆಂದರೆ ಧನರಾಜ್ ಅವರು ಲಾಸ್ಟಿಗೆ ಒಂದು ಪವರ್ ಸಿಗುತ್ತೆ. ಅವಾಗ ಧನರಾಜ್ ಅವ್ರನ್ನ ಸೇವ್ ಮಾಡ್ಬೋದಿತ್ತು. ಮೋಕ್ಷಿತನ ಇಲ್ಲ ತ್ರಿವಿಕ್ರಮನ ಬದಲು ಧನರಾಜ್ ಅವ್ರು ತಗೊಂಡಿದ್ರೆ ಆಗಿರೋದು. ಓಕೆ, ತ್ರಿವಿಕ್ರಮ್ ಅವರು ಸ್ಟ್ರಾಂಗ್ ಕಂಟೆಸ್ಟೆಂಟ್ಸ್, ಮೋಕ್ಷಿತಾಗ ಹೋಲಿಸಿದ್ರೆ ಧನರಾಜ್ ಅವರು ಸ್ಟ್ರಾಂಗ್ ಇದ್ರಲ್ವಾ, ತಗೋಬೋದಿತ್ವಲ್ಲ, ಯಾಕೆ ತಗೊಂಡಿಲ್ಲ? ಈ ಒಂದು ವಿಚಾರದಲ್ಲಿ ಸ್ವಲ್ಪ ಅಸಮಾಧಾನ ಇದೆ, ತಗೋಬೋದಿತ್ತು ಏನೆಂದ್ರು. ಅದೊಂದು. ಮತ್ತೆ ಇನ್ನೊಂದೇನು ಬರುತ್ತೆ, ಒಂದು ಟಾಸ್ಕ್ ಇರುತ್ತಪ್ಪ. ಆ ಟಾಸ್ಕಲ್ಲಿ ಬೆನ್ನಿಗೆ ಒಂದು ಬೆಂಡು ಥರ ಕೊಟ್ಟಿದ್ದಾರೆ, ಹಾಗೆ ಚಾಕು ಕೊಟ್ಟಿದ್ದಾರೆ, ನಾಮಿನೇಟ್ ಮಾಡೋದಕ್ಕೆ ಏನು ಚುಚ್ಚಬೇಕು ಅಂತ. ಅಲ್ಲ, ಅಲ್ಲಿ ಕಾಮಿಡಿ ಏನಂದರೆ ರಜತ್ ಹನುಮಂತ ಅವ್ರಿಗೆ ಹೇಳ್ತಾರೆ ತೆಗೀರಿ ಅಂತ. ಅವರು ಚಾಕುನ ತೆಗೆಸ್ಕೊಂಡ್ಬಿಟ್ಟು ವಾಪಸ್ಸು ತಕ್ಕೊಟ್ಟತ್ತೆ ರಜತ್ಗೆ ಚುಚ್ತಾರೆ. ಅಯ್ಯೋ ದೇವ್ರೆ, ಏನು ಜೊತೆಗಿದ್ದವ್ರಿಗೇನೆ ಚುಚ್ಚಿಬಿಡೋದಾ? ಇದೇ ನಮ್ಗೆ ಇಷ್ಟ ಆಗಲ್ಲ. ಜೊತೆಗಿದ್ದವ್ರನ್ನ ಗೆಲ್ಸಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ಬೆನ್ನಿಗೆ ಚೂರಿ ಮಾತ್ರ ಹಾಕ್ಬಾರ್ದಪ್ಪ. ಜನ ಮರಳು ಜಾತ್ರೆ ಮರಳು, ಅವ್ನು ಬಂದಿದ್ದು ಫಸ್ಟ್ ದಿನದಿಂದನೇ ಅವನನ್ನು ಗೆಲ್ಲಿಸ್ಬೇಕು ಅಂತ ಕುಣಿತಿದ್ದಾರೆ. ಆಟ ಆಡಿದ್ರು ಆಡಿಲ್ಲ ಅಂದ್ರು ವ್ಯಕ್ತಿ ಹೇಗೆ ಇದ್ರು ಸರಿ, ಜನ ಅಂತೂ ಹನುಮಂತನ ಗೆಲ್ಲಿಸ್ಬೇಕು ಅಂತಾರೆ. ಹನುಮಂತ ಆಟ ಆಡಿದ್ದಾರೆ, ಆಟ ಆಡಿಲ್ಲ ಅಂತಲ್ಲ, ಬಟ್ ವ್ಯಕ್ತಿತ್ವ ಅಂತ ವಿಚಾರ ತಗೊಂಡಾಗ ನನಗೆ ಸ್ವಲ್ಪ ಕಡಿಮೆ ಅನಿಸ್ತು. ಯಾಕಂದರೆ ಫ್ರೆಂಡ್ಸ್ಗೆ ಏನು ಅಷ್ಟೊಂದು ಬೆಲೆ ಕೊಟ್ಟಿಲ್ಲ, ಅಂದರೆ ಇರೋಷ್ಟು ದಿವಸ ಜೊತೆಗಿದ್ದಾರೆ ಅಷ್ಟೇ, ನನಗೆ ಅವ್ರಿಗೂ ಏನೂ ಸಂಬಂಧ ಇಲ್ಲ ಅನ್ನೋ ಥರ ಫೀಲಿಂಗ್ಸ್ ಹನುಮಂತದ್ದು. ಬರೀ ಗೆಲ್ಲೋದು ಮಾತ್ರ ಯೋಚನೆ ಅಷ್ಟೇ. ವ್ಯಕ್ತಿತ್ವ ಅಂತ ಬಂದಾಗ ಗೆಲ್ಲಬೇಕು ಅಂದರೆ ವ್ಯಕ್ತಿತ್ವ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿರಬೇಕು. ನಮ್ಮ ಜೊತೆ ಇದ್ದವ್ರನ್ನೆಲ್ಲ ನೀಟಾಗಿ ನೋಡ್ಕೊಳ್ಬೇಕು, ಅದು ಕೂಡ ಇಂಪಾರ್ಟೆಂಟ್ ಅನಿಸುತ್ತೆ ನನಗಂತೂ. ಇನ್ನು ರಜತ್ ಆಟ ಆಡೋದ್ರ ಜೊತೆಗೆ ಸ್ವಲ್ಪ ಮಾತಿನ ಕಡೆ ಕೂಡ ಗಮನ ಇರಬೇಕು. ಹೇಗೆ ಅಂದರೆ ಹಾಗೆ ಮಾತಾಡಬಾರ್ದು, ಹೆಂಗಂದ್ರೆ ಹಂಗೆ ಮಾತಾಡ್ತಾ ಇರ್ತಾರೆ ಒಂದೊಂದ್ಸಲ ಅನಿಸ್ತು. ಯೋಚನೆ ಮಾಡಬೇಕು ಕೆಲವೊಂದು ವರ್ಡ್ಸ್ ಯೂಸ್ ಮಾಡಬೇಕಾದ್ರೆ. ಎಂಟರ್ಟೈನ್ಮೆಂಟ್ ಜೊತೆಗೆ ವ್ಯಕ್ತಿತ್ವ ಕೂಡ ಮುಖ್ಯ ಅಲ್ವಾ ರಜತ್ ಅವರೇ? ಸೊ ನೀವು ಸ್ವಲ್ಪ ಕೋಪನ ಕಂಟ್ರೋಲ್ ಮಾಡಿಕೊಂಡು ಸ್ವಲ್ಪ ಮಾತಲ್ಲಿ ನಿಗಾ ಇಟ್ಕೊಂಡು ಆಟ ಆಡಿದಿದ್ದರೆ ನೀವು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿದ್ರು ಸಹ ವಿನ್ ಆಗೋ ಚಾನ್ಸಸ್ ಜಾಸ್ತಿನೇ ಇತ್ತು ಅಲ್ವಾ? ಇನ್ನು ಭವ್ಯ ಅವರು ಗೇಮ್ಸ್ ಗೆಲ್ಲಬೇಕು ನಿಜ, ಹಂಗಂತ ಅದೇ ಎಲ್ಲ ಅಲ್ಲಮ್ಮ, ಸ್ವಲ್ಪ ನೋಡಿಕೊಂಡು ಎಲ್ಲಿ ತಪ್ಪಾಗಿದೆ ಅಂತ ತಿದ್ದಿ ನಡಿಬೇಕು, ಆಗ್ಲೇ ಚಂದ ಅಲ್ವಾ? ಒಂದ್ಸಲ ತಪ್ಪಾದ್ಮೇಲೆ ಅದನ್ನು ಹಾಗೆ ಕಂಟಿನ್ಯೂ ಮಾಡಬಾರ್ದು, ಸರಿ ಮಾಡ್ಕೊಬೇಕು, ಸರಿ ಮಾಡ್ಕೊಂಡು ಮುಂದೆ ನಡಿಬೇಕು ಅಲ್ವಾ? ಒಟ್ಟಾರೆ ಹಾಗೆ ಒಬ್ಬ ವ್ಯಕ್ತಿ ಇದ್ದಾನೆ ಅಂದರೆ ಅವನಲ್ಲಿ ಒಳ್ಳೆ ಗುಣನೂ ಇರುತ್ತೆ, ಕೆಟ್ಟ ಗುಣನೂ ಇರುತ್ತೆ. ಆದರೆ ಹೆಚ್ಚಿಗೆ ನಾವು ಯಾರಿಗೂ ತೊಂದರೆ ಕೊಡ್ದಿರಂಗೆ ಜೀವನ ನಡೆಸಬೇಕು. ನಮ್ಗೆ ತೊಂದರೆ ಕೊಟ್ಟರೆ ಮಾತ್ರ ನಾವು ರಿಯಾಕ್ಟ್ ಮಾಡಬೇಕು. ಹೌದು, ನಮ್ಗೆ ತೊಂದರೆ ಕೊಟ್ಟರೆ ನಾವು ರಿಯಾಕ್ಟ್ ಮಾಡಲೇಬೇಕು, ಸುಮ್ಮನೆ ಅಲ್ಲ. ಅದನ್ನು ಸಹಿಸ್ಕೊಂಡು ಹೋಗೋದು ದಟ್ಟನ ಆಗುತ್ತೆ ಅಲ್ವಾ? ಹಂಗಂತ ನಾವಾಗ ನಾವೇ ತೊಂದರೆ ಕೊಡೋಕೆ ಹೋಗೋದು ಕೆಟ್ಟ ಬುದ್ಧಿ. ನಾವು ಯಾರಿಗೂ ತೊಂದರೆ ಕೊಡಬಾರ್ದು. ಜೀವನದಲ್ಲಿ ನಮ್ಮ ಜೊತೆ ಇರೋರನ್ನ ಚೆನ್ನಾಗಿ ನೋಡಿಕೊಂಡು ಜೊತೆ ಜೊತೆಯಾಗಿ ಬದುಕಬೇಕು. ಮನುಷ್ಯ ಸಂಘಜೀವಿ ಅಂತ ಅರಿಸ್ಟಾಟಲ್ ಅವರು ಹೇಳಿದ್ದಾರೆ. ಒಬ್ರಿಗೊಬ್ರು ಆಗಲೇಬೇಕು, ಜೊತೆಗೆ ಹಾಗೇ ನಡಿಬೇಕು. ಅದು ಭೂಮಿ ಮೇಲೇ ಆಗಿರಲಿ, ಬಿಗ್ ಬಾಸ್ ಮನೆಯೇ ಆಗಿರಲಿ ಅಲ್ವಾ? ಒಂದು ಮನೇಲಿ ಇದೀವಿ ಅಂದರೆ ಒಬ್ರು ಬೇಕೇ ಬೇಕು ಸಪೋರ್ಟ್ಗೆ. ಅದಕ್ಕೆ ಅಲ್ವಾ ಮಂಜು ಅವ್ರಿಗೆ ಗೌತಮಿ ಅವರು, ಹನುಮಂತಗೆ ಧನರಾಜ್ ಅವರು, ತ್ರಿವಿಕ್ರಮಯ್ಯಗೆ ಭವ್ಯ ಅವರು, ಮೋಕ್ಷಿತ ಅಂತೂ ಎಲ್ಲರ ಜೊತೆನೂ ಇದ್ಲು. ಆದರೆ ಲಾಸ್ಟಿಗೆ ಹೇಳೋದು ನಾನು ಒಬ್ಳೇ ಆಡ್ದೆ, ಒಬ್ಳೇ ಆಡ್ದೆ, ಒಬ್ಳೇ ಆಡ್ದೆ, ಇದು ಯಾಕೋ ನನಗೆ ಅಡ್ಜಸ್ಟ್ ಆಗಿಲ್ಲಪ್ಪ. ನಿಮ್ಗೇನು ಅನ್ಸುತ್ತೆ? ಮೋಕ್ಷಿತ ಸಿಂಗಲ್ ಆಡಿದ್ಲಾ, ಇಲ್ಲ ಎಲ್ಲರ ಜೊತೆ ಎಲ್ಲರೂ ಯೂಸ್ ಮಾಡಿದ್ಲಾ, ಇಲ್ಲ ಇಲ್ಲ ಅವ್ಳು ಕರೆಕ್ಟಾಗೆ ಆಡಿದ್ಲಾ, ಇಲ್ಲ ಹಾಗೆ ಇರೋದು ಕರೆಕ್ಟಾ ಗೊತ್ತಿಲ್ಲ. ನಿಮ್ಗೆ ಯಾರು ಇಷ್ಟ ಆದರೂ ಅವ್ರನ್ನ ಕಮೆಂಟ್ ಮಾಡಿ. ಯಾವುದನ್ನ ಸೀರಿಯಸ್ ಆಗಿ ತಗೊಂಬೇಡಿ. ನನ್ನ ಅಭಿಪ್ರಾಯ ಒಂದು ಸ್ವಲ್ಪ ಹಾಗೆ ಅನಿಸ್ತು, ನಿಮ್ಮ ಅಭಿಪ್ರಾಯ ಹೇಗಿದೆಯೋ ಗೊತ್ತಿಲ್ಲ. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ಅದು ಯಾರೇ ಆಗಿರಲಿ ಎಲ್ಲನೂ ಓಕೆ. ಎಲ್ಲರೂ ಅವ್ರವ್ರ ರೀತಿಯಲ್ಲಿ ಅವ್ರವ್ರು ಕರೆಕ್ಟಾಗೇ ಇದ್ದಾರೆ. ಎಲ್ಲ ರೀತಿ ಯೋಚನೆ ಮಾಡಿದ್ರೆ ಎಲ್ಲರೂ ಒಳ್ಳೆಯವರೇ, ಎಲ್ಲ ರೀತಿ ಯೋಚನೆ ಮಾಡಿದ್ರೆ ಎಲ್ಲರೂ ಬುದ್ಧಿವಂತರು, ಇಲ್ಲಿ ಯಾರು ದಡ್ರಂತೂ ಅಲ್ಲ. ಎಲ್ಲ ರೀತಿಯಲ್ಲಿ ಯೋಚನೆ ಮಾಡೋದಾದ್ರೆ ಎಲ್ಲರೂ ಚೆನ್ನಾಗಿ ಆಡಿದ್ರು, ಅದಕ್ಕೆ ಫೈನಲಿಸ್ಟ್ ಆಗಿ ಇದ್ದಾರೆ. Okay, all the best for every contestants. ಇಷ್ಟೊತ್ತು ಕೇಳಿಸ್ಕೊಂಡಿದ್ದಕ್ಕೆ thank you so much. ಏನಾದರೂ ಮಿಸ್ಟೇಕ್ ಆದರೆ I am sorry. Okay, bye. Serious ಆಗಿ ತಗೋಬೇಡಿ, ಇದು ಸೂಚನೆ ಆಗಿರುತ್ತೆ. ಓಕೆನಾ? ಬಾಯ್.